ಬೆಂಗಳೂರಿನ TCS ಕಚೇರಿ ಬಾಡಿಗೆ ತಿಂಗಳಿಗೆ ₹9.31 ಕೋಟಿ. ಅಡ್ವಾನ್ಸ್ ಕೊಟ್ಟಿದ್ದೆಷ್ಟು, ಒಪ್ಪಂದದ ಷರತ್ತುಗಳೇನು? ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿರುವ ಕಚೇರಿಗೆ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್ ಅಂದರೆ TCS ಮಾಸಿಕ ₹9.31 ಕೋಟಿ ಪಾವತಿಸಲಿದೆ. 15 ವರ್ಷಕ್ಕೆ TCS ಈ ಒಪ್ಪಂದವನ್ನು ಮಾಡಿಕೊಂಡಿದೆ. ಎಲೆಕ್ಟ್ರಾನಿಕ್ ಸಿಟಿಯಲ್ಲಿರುವ 360 ಬಿಸ್ನೆಸ್ ಪಾರ್ಕ್ನಲ್ಲಿ TCS ಕಚೇರಿ ಇರಲಿದೆ. 1.4 ಮಿಲಿಯನ್ ಚದರ ಅಡಿ ವಿಸ್ತೀರ್ಣವುಳ್ಳ ಕಟ್ಟಡ ಇದಾಗಿದೆ. ಈ ಬೃಹತ್ ಮೊತ್ತದ ಒಪ್ಪಂದಕ್ಕೆ TCS ಸಹಿ ಹಾಕಿಕೊಂಡಿದೆ. TCS ಪ್ರತಿ ಚದರ ಅಡಿಗೆ 66.5 ರೂಪಾಯಿಗಳಂತೆ ಮಾಸಿಕವಾಗಿ ₹9.31 ಕೋಟಿ ಬಾಡಿಗೆಯನ್ನು ಪಾವತಿಸ್ತಾ ಇದೆ. ಈ ಒಪ್ಪಂದಕ್ಕೆ ₹112 ಕೋಟಿ ಭದ್ರತಾ ಠೇವಣಿಯನ್ನ TCS ಇರಿಸಿದೆ. ಹಾಗಾದ್ರೆ ಈ ಬಾಡಿಗೆ ಒಪ್ಪಂದದ ಪ್ರಮುಖ ಅಂಶಗಳು ಹೇಗಿದೆ? ಈ ಒಪ್ಪಂದ 15 ವರ್ಷಗಳ ಅವಧಿಯನ್ನ ಹೊಂದಿದೆ. ಒಟ್ಟು ಎರಡು ಹಂತಗಳಲ್ಲಿ ಈ ಒಪ್ಪಂದ ಇರಲಿಕ್ಕಿದೆ. ಹಂತ 1 ಗ್ರೌಂಡ್ ಫ್ಲೋರ್ನಿಂದ 7ನೇ ಮಹಡಿಯವರೆಗೆ ಏಪ್ರಿಲ್ 1, 2026ರಿಂದ ಜಾರಿಗೆ ಬರಲಿಕ್ಕಿದೆ. ಇನ್ನು ಹಂತ 2ರಿಂದ 8ರಿಂದ 13 ಮಹಡಿಗಳಿಗೆ ಒಪ್ಪಂದ ಆಗಸ್ಟ್ 1, 2026ರಿಂದ ಜಾರಿಗೆ ಬರುತ್ತೆ. 3 ವರ್ಷಗಳಿಗೊಮ್ಮೆ ಶೇಕಡ 12ರಷ್ಟು ಬಾಡಿಗೆ ಏರಿಕೆಯಾಗಲಿಕ್ಕಿದೆ. ಈ ವೆಚ್ಚ ಒಟ್ಟು ಅಂದಾಜು ₹2,130 ಕೋಟಿ ಆಗಲಿಕ್ಕಿದೆ. ಇನ್ನು ರಾಜಧಾನಿ ಬೆಂಗಳೂರಿನಲ್ಲಿ ಜಗತ್ತಿನ ಪ್ರಮುಖ IT ಕೇಂದ್ರಗಳಲ್ಲಿ ಕೂಡ ಬೆಂಗಳೂರು ಒಂದಾಗಿದೆ. ಈ ಹಿನ್ನೆಲೆಯಲ್ಲಿ ಸಿಲಿಕಾನ್ ಸಿಟಿಯಲ್ಲಿ ಪ್ರಮುಖ ಮತ್ತು ದೊಡ್ಡ ಪ್ರಮಾಣದಲ್ಲಿ ಕಚೇರಿ ಆರಂಭಕ್ಕೆ TCS ಮುಂದಾಗಿದೆ. IT ಕೇಂದ್ರವಾಗಿರುವ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿ ಹೂಡಿಕೆ ಮಾಡಲು TCS ಮುಂದಾಗಿದೆ. ಇದಕ್ಕೂ ಮೊದಲು TCS ಸತ್ವದರ್ಶಿತ ಸದರ್ನ್ ಇಂಡಿಯಾ ಹ್ಯಾಪಿ ಹೋಮ್ಸ್ನಿಂದ 1.4ರಿಂದ 1.6 ಮಿಲಿಯನ್ ಚದರ ಅಡಿ ಸ್ಥಳವನ್ನು ₹2,250 ಕೋಟಿಗೆ ಸ್ವಾಧೀನಪಡಿಸಿಕೊಂಡಿತ್ತು. TCS ದೈತ್ಯ TRPLನಿಂದ 3.2 ಮಿಲಿಯನ್ ಚದರ ಅಡಿಯನ್ನ ₹1,625 ಕೋಟಿಗಳಿಗೆ ಸ್ವಾಧೀನಪಡಿಸಿಕೊಂಡಿದೆ. ಏಕಕಾಲದಲ್ಲಿ 25,000 ಸೀಟ್ ಸೇರಿಸುವ ನಿರೀಕ್ಷೆಯನ್ನ ಹೊಂದಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.